ನಮಸ್ಕಾರ ಸ್ನೇಹಿತರ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಆದರೂ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಿಮಗೆ ಬರಬೇಕಾಗಿರುವಂತಹ ಕಂತುಗಳು ಬಹಳಷ್ಟು ಇದಾವೆ. ಅದರಲ್ಲಿ ಸದ್ಯಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 2 ಕಂತುಗಳನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಅಂದರೆ ಮತ್ತೆ ಸುಮಾರು 5,000 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಇದೇ ನಿಮಗೆ ಮುಖ್ಯವಾಗಿ ಬಿಡುಗಡೆ ಆಗ್ತಾ ಇದೆ. ಜೊತೆಗೆ ಅಕ್ಟೋಬರ್ ತಿಂಗಳ ಹಣ ಅಂದರೆ 25ನೇ ಕಂತಿನ ಹಣ. ಇನ್ನು ನವೆಂಬರ್ ಮತ್ತು ಡಿಸೆಂಬರ್ ಕೂಡ ಮುಗಿಲಿಕ್ಕೆ ಬಂತು. ಹಾಗಾಗಿ ಈ 2 ಕಂತುಗಳು ಕೂಡ ಬರಬೇಕಾಗಿದೆ. ಇದು ನಂತರದಲ್ಲಿ ಅಂದರೆ ಹೊಸ ವರ್ಷದಲ್ಲಿ ಬರುತ್ತೆ. ಈಗ ಸದ್ಯಕ್ಕೆ ನಿಮಗೆ ಹೊಸ ವರ್ಷದ ಆರಂಭದಲ್ಲಿ ಮತ್ತು ಈಗ ಸದ್ಯಕ್ಕೆ 24 ಮತ್ತು 25ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗ್ತಾ ಇದ್ದು, ಬನ್ನಿ ಸ್ನೇಹಿತರ, ಈ 24ನೇ ಕಂತಿನ ಹಣ ಸುಮಾರು ಇವತ್ತು 8 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಟ್ರಯಲ್ ಮಾಡಲಾಗ್ತಾ ಇದೆ. ಸೊ ಏನಾದರೂ ತಾಂತ್ರಿಕ ದೋಷ ಕಂಡು ಬರುತ್ತಾ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗತ್ತೆ. ಸದ್ಯಕ್ಕೆ 8 ಜಿಲ್ಲೆಗಳನ್ನು ನಿಮಗೆ ಮುಖ್ಯವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು, ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗಬಹುದು. ಹಾಗಾಗಿ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಆದರೆ ಈ ಎಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಬರುತ್ತೆ. ಸೊ ನಿಮಗೆ ಬಿಡುಗಡೆ ಆಗತ್ತೆ ಅಂದ ಬಳಿಕ ಎಲ್ಲರಿಗೂ ಕೂಡ ಬರೋದಿಲ್ಲ. ಅದಕ್ಕೆ ಯಾರು ಎಲಿಜಿಬಲ್ ಇರ್ತೀರಿ, ಅದೇ ರೀತಿಯಾಗಿ ಮತ್ತೆ ಮತ್ತೆ ವೆರಿಫಿಕೇಷನ್ ಆಗ್ತಾ ಇರತ್ತೆ. ಅದರಲ್ಲಿ ಮತ್ತೆ ಯಾರು ಎಲಿಜಿಬಿಲಿಟಿಯನ್ನು ಹೊಂದಿರ್ತೀರಿ ಅಂಥವರ ಖಾತೆಗಳಿಗೆ ಮಾತ್ರ ಇಲ್ಲಿ ದುಡ್ಡು ಜಮಾ ಆಗತ್ತೆ. ಸ್ನೇಹಿತರೆ, ಎಲ್ಲ ವಿಷಯದ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಮಾಹಿತಿ ಅರ್ಥ ಆಗುತ್ತೆ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳು ಸದ್ಯಕ್ಕೆ 4ರ ಜೊತೆಗೆ ಇನ್ನೂ 2. ಹೌದು, 24 ಸೆಪ್ಟೆಂಬರ್ ತಿಂಗಳ ಹಣ, 25 ಅಕ್ಟೋಬರ್ ತಿಂಗಳ ಹಣ, ಅದೇ ರೀತಿಯಾಗಿ ನವೆಂಬರ್ ತಿಂಗಳ ಹಣ ಅಂದರೆ 26ನೇ ಕಂತಿನ ಹಣ. ಇನ್ನು ಡಿಸೆಂಬರ್ ಕೂಡ ಮುಗಿತಾ ಬಂತು. ಹಾಗಾಗಿ ಈ 27ನೇ ಕಂತಿನ ಹಣ ಡಿಸೆಂಬರ್ ತಿಂಗಳ ಹಣ ಆಗಿರುತ್ತೆ. ಈ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಹಾಗಾದರೆ ಇನ್ನು 2 ಕಂತುಗಳು ಯಾವುವು ಅಂತ ನೀವು ಕೇಳಬಹುದು. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ನೀವು ಕೇಳಿದಿರೋ ಅಥವಾ ಇಲ್ವೋ ಗೊತ್ತಿಲ್ಲ, BJP ಅವರು ಕೂಡ ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತೆಗೆದುಕೊಂಡು ಆಮೇಲೆ ಅವರು ಹೇಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ನೀವು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಹಾಕಿಲ್ಲ. ಹೌದು, ಈ ಹಿಂದಿನ 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಹಾಕಿಲ್ಲ. ಹಾಗಾದರೆ ಆ 5,000 ಕೋಟಿ ಹಣವನ್ನು ನೀವು ಏನು ಮಾಡಿದ್ರಿ? ಈ ರೀತಿ ಕ್ವಶನ್ ಕೂಡ ಮಾಡಿದ್ರು. ಯಾಕಂದರೆ ಎಲ್ಲ ಕೂಡ ಲೆಕ್ಕಾಚಾರ ಮಾಡಿಕೊಂಡೇ ಅವರು ಬಂದಿದ್ರು. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಕನ್ಫ್ಯೂಸ್ ಕೂಡ ಆಗಿತ್ತು. 2 ಕಂತುಗಳ ಹಣವನ್ನು ಇನ್ನೂ ಕೂಡ ಅವರು ಬಿಡುಗಡೆ ಮಾಡಿರಲಿಲ್ಲ. ಅದು ಮುಗಿದಿದೆ, ನಾನು ಬಿಡುಗಡೆ ಮಾಡಿದ್ದೀನಿ ಅಂತಾನೆ ಹೇಳ್ತಾ ಇದ್ರು. ಆದರೆ ಅದು ಮತ್ತೊಮ್ಮೆ ವೆರಿಫಿಕೇಶನ್ ಮಾಡಿದ ತಕ್ಷಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬಂದಿತ್ತು, ಈಗ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ ಹಣವನ್ನು ಕೊಟ್ಟಿರಲಿಲ್ಲ. ಸೊ ನಾನು ಅದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂತಹ ಮಾಹಿತಿಯನ್ನು ಅಲ್ಲಿ ಕೊಟ್ಟಿದ್ರು. ಹೌದು ಸ್ನೇಹಿತರೆ, ಇದೇ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ ಹಣವನ್ನು ಕೊಟ್ಟಿರಲಿಲ್ವಂತೆ. ಈಗ ಅದಾದ ಮೇಲೆ ಮುಂದೆ ಏಪ್ರಿಲ್ ಆಗಿರಲಿ ಮೇ ಆಗಿರಲಿ ಹಾಗೆ ಜಮಾ ಮಾಡ್ತಾ ಬಂದಿದ್ದಾರೆ. ಆದರೆ 2 ಕಂತುಗಳು ಅಲ್ಲಿ ಗಮನಕ್ಕೆ ಬರಲಿಲ್ಲ, ಮಿಸ್ ಆಗಿದ್ದಾವೆ. ಹಾಗಾಗಿ ಆ 2 ಕಂತುಗಳನ್ನು ಕೂಡ ಕೊಡುವಂತಹ ಕೆಲಸ ಮಾಡಬೇಕಾಗಿದೆ ಸರ್ಕಾರ. ಟೋಟಲಿ ನಿಮಗೆ 6,000 ದುಡ್ಡು ಬರುವಂಥದ್ದು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದರ ಬಗ್ಗೆ ಗಮನ ಹರಿಸಿದಾಗ ಈ ರೀತಿ ನಮಗೂ ಕೂಡ ಬಂದಿದೆ, ಅದನ್ನು ಸರಿಪಡಿಸ್ತೀನಿ ಅಂತಕ್ಕಂತಹ ಮಾಹಿತಿನ ಹೇಳಿ ನನ್ನ ಮಾತಿನಿಂದ ಯಾರಿಗಾದರೂ ನೋವು ಆಗಿದ್ದೆ ಆದರೆ ಅದಕ್ಕೆ ಕ್ಷಮೆ ಕೇಳ್ತೀನಿ ಅಂತಲೂ ಕೂಡ ಹೇಳಿದ್ರು. ಯಾಕಂದರೆ ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ರು. ಯಾಕಂದರೆ ಗ್ಯಾರಂಟಿ ಯೋಜನೆಗಳಲ್ಲಿ ನೀವು ಪ್ರತಿ ತಿಂಗಳು ಕೊಡ್ತೇವಂತ ಹೇಳಿದ್ರಿ, ಹಾಗಾದರೆ ಪ್ರತಿ ತಿಂಗಳು ಎಲ್ಲಿ ಕೊಡ್ತಾ ಇದ್ರಿ? ಒಂದು ತಿಂಗಳು ಕೊಡೋದು, 2 ತಿಂಗಳು ನಿಲ್ಲಿಸೋದು, ಈ ರೀತಿ ಮಾಡ್ತಾ ಹೋದರೆ ಯಾವ ಮಹಿಳೆಯರಿಗೆ ಈ ದುಡ್ಡು ಮುಟ್ಟಿದಂಗೆ ಆಗತ್ತೆ. ಇದರಿಂದ ಬೆನಿಫಿಟ್ ಸಿಗಬೇಕಂದ್ರೆ ಪ್ರತಿ ತಿಂಗಳು ಕೂಡ ಕೊಡಬೇಕಪ್ಪ, ನೀವು ನುಡಿದಂತೆ ನಡಿತೀವಿ ಅಂತ ಬರೀ ಬಾಯಿ ಮಾತಲೇ ಹೇಳೋದಲ್ಲ, ಅದನ್ನು ಮಾಡಿ ತೋರಿಸ್ಬೇಕು ಅಂತ ವಿರೋಧ ಪಕ್ಷದ ನಾಯಕರು ಟೀಕಿಸ್ತಾ ಇದ್ರು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಒಂದು ಪ್ರೆಷರನ್ನು ಕೂಡ ಬಿಲ್ಡ್ ಮಾಡಿದ್ರು. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದರಲ್ಲಿ ವೆರಿಫಿಕೇಶನ್ ಮಾಡಿದ ತಕ್ಷಣ 2 ಕಂತುಗಳು ಪೆಂಡಿಂಗ್ ಉಳಿದಿರುವಂತಹ ಕಾರಣಕ್ಕಾಗಿ ಅದನ್ನು ಕೂಡ ನಾನು ಹಾಕಿ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ ಅಂತಕ್ಕಂತಹ ಒಂದು ಅಪ್ಡೇಟನ್ನು ಕೊಟ್ಟು ಆ ಒಂದು ಸದನದಲ್ಲಿ ಈ ರೀತಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಹಾಗಾದರೆ ಸ್ನೇಹಿತರೆ, ನಿಮಗೆ ಕಂತುಗಳು ಸುಮಾರು 6 ಬರಬೇಕು, ಅದರಲ್ಲಿ 12,000 ದುಡ್ಡು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಬರಬೇಕು. ಹಾಗಾದರೆ ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಆಗತ್ತೆ ಅಂತ ನೀವು ಕೇಳ್ಬೋದು. ಸದ್ಯಕ್ಕೆ 2 ಕಂತುಗಳಿಗೆ 5,000 ಕೋಟಿ ಹಣ ಬಿಡುಗಡೆ ಆಗಿದ್ರೆ ಇನ್ನು 6 ಕಂತುಗಳಿಗೆ ಎಷ್ಟು ಬೇಕಾಗತ್ತೆ? 1,500 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಅಷ್ಟೊಂದು ಫಂಡನ್ನು ಒಮ್ಮೆಲೆ ಸರ್ಕಾರವಂತೂ ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದಕ್ಕೆ ದುಡ್ಡು ಇದೆಯಾ ಇಲ್ವೋ ಅನ್ನುವಂಥದ್ದು ಡೌಟು. ಅಂಥದ್ರಲ್ಲಿ ಈಗ ವಿರೋಧ ಪಕ್ಷದ ನಾಯಕರು ಕೂಡ ಇದರ ಬಗ್ಗೆನೂ ಕೂಡ ಟೀಕಿಸಿದ್ರು. ನಿಮ್ಮ ಹತ್ರ ಹಣ ಇದ್ದರೆ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ, ನಾವು ಕೇಳೋದ ಬಿಟ್ಬಿಡ್ತೀವಿ. ನೀವು ಗೃಹಲಕ್ಷ್ಮಿಯಲ್ಲಿ ಈ ರೀತಿ ಕೊಡೋದು ಬಿಡೋದು ಯಾಕೆ ಮಾಡ್ತಾ ಇದ್ರಿ, ಹಾಗಾದರೆ ನಿಮ್ಮ ಹತ್ರ ದುಡ್ಡು ಇಲ್ವಾ ಅಂತ ಕೇಳಿದಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣಕಾಸು ಇಲಾಖೆಗೆ ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸಿರ್ತೀನಿ, ಆದರೆ ದುಡ್ಡು ಕಳಿಸಿರೋದಿಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಅಂತಲೂ ಕೂಡ ಹೇಳಿದ್ರು. ಹಣಕಾಸು ಇಲಾಖೆಯಿಂದ ದುಡ್ಡು ಬರಬೇಕು ಬಿಡಬೇಕು ಅನ್ನೋದು ಸರ್ಕಾರವೇ ಇವರ ಕೈಯಲ್ಲಿದೆ, ಇವರೇ ಬಿಡುಗಡೆ ಮಾಡ್ಕೊಳ್ಬೇಕಲ್ವಾ? ಸೊ ಇನ್ನು ಯಾರು ಬಿಡುಗಡೆ ಮಾಡ್ತಾರೆ? ಈ ರೀತಿಯೂ ಕೂಡ ಪ್ರಶ್ನೆಗಳು ಅಲ್ಲಿ ಉದ್ಭವ ಆದವು. ಒಟ್ಟಾರೆಯಾಗಿ ಬಿಡುಗಡೆ ಮಾಡ್ತೀನಿ ಅಂತಕ್ಕಂತಹ ಅಪ್ಡೇಟನ್ನು ಕೊಟ್ಟಿದ್ದು, ಈಗ ಸದ್ಯಕ್ಕೆ 2 ಕಂತುಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದರೆ ಸ್ನೇಹಿತರೆ, ಇವತ್ತು ಈ 8 ಜಿಲ್ಲೆಗಳಿಗೆ ದುಡ್ಡು ರಿಲೀಸ್ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಳಗಾವಿ, ವಿಜಯಪುರ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಇನ್ನೂ ಕೂಡ ಟ್ರಯಲ್ ನಡೆಯುತ್ತೆ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗುವಂಥದ್ದು. ಪ್ರತಿಯೊಂದು ಕಂತು ಕೂಡ ಅಲ್ಲೇ ಹೋಗುತ್ತೆ ಮೊದಲನೇ ಹಂತದಲ್ಲಿ. ಯಾಕಂದರೆ ಅದಕ್ಕೆ ಕಾರಣ ಈಗಾಗಲೇ ಸಾಕಷ್ಟು ಬಾರಿ ಹೇಳಿದ್ದೀನಿ. ಯಾಕಂದರೆ ಅಲ್ಲಿರ್ತಕ್ಕಂತಹ ಸುತ್ತಮುತ್ತ ಇರ್ತಕ್ಕಂತಹ 35 ಗ್ರಾಮ ಪಂಚಾಯಿತಿಗಳಿಗೆ, ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುವಂತಹ ಕಾರಣಕ್ಕಾಗಿ ಅಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗುವಂಥದ್ದು. ಹಾಗಾಗಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಟ್ರಯಲ್ ನಡೆಯುತ್ತೆ. ತಾಂತ್ರಿಕ ದೋಷ ಕಂಡು ಬಂದರೆ ಇನ್ನು 4-5 ದಿನಗಳ ಕಾಲ ಮತ್ತೆ ಡಿಲೇ ಆಗುವಂತಹ ಸಾಧ್ಯತೆ ಇದೆ. ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಯಾವುದೇ ತೊಂದರೆ ಇಲ್ಲ, ಸ್ಪೀಡಾಗಿ ಜಮಾ ಆಗುತ್ತೆ. ಸದ್ಯಕ್ಕೆ ಯಂತ್ರ ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಹಾಗಾಗಿ ಒಂದು ರೇಂಜಿನಲ್ಲಿ ಜಮಾ ಆಗುವಂಥದ್ದು. ಇನ್ನು ಸ್ನೇಹಿತರೆ, ಈ ರೂಲ್ಸ್ಗಳನ್ನು ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಬರುವಂಥದ್ದು. ಎಲಿಜಿಬಲ್ ಇದ್ದರೂ ಸಹಿತ ರೂಲ್ಸ್ಗಳನ್ನು ಫಾಲೋ ಮಾಡಲೇಬೇಕು ಖಂಡಿತವಾಗ್ಲೂ. ಯಾಕಂದರೆ ಬರೀ ಸರ್ಕಾರ ರಿಲೀಸ್ ಮಾಡೋದಷ್ಟೇ ಅಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಕೂಡ ಚಾಲ್ತಿಯಲ್ಲಿರಬೇಕಾಗತ್ತೆ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇರಬೇಕಂದ್ರೆ ಏನಿರಬೇಕು? ಬರೀ ನಿಮ್ಮ ಅಕೌಂಟ್ಗಳಲ್ಲಿ ಮಾಡಿಸಿ ಬಿಡೋದಲ್ಲ, ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಬೇಕು. ದುಡ್ಡನ್ನು ಹಾಕೋದು ತೆಗೆಯೋದು ಈ ರೀತಿ ಇರಬೇಕು, ವಹಿವಾಟು ಮಾಡ್ತಾ ಇರಬೇಕು ಮೇಲಿಂದ ಮೇಲೆಗೆ. ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ಒಂದು ಸಾರಿ ಆದರೂ ಮಾಡಲೇಬೇಕು. ಇಲ್ಲ ನೀವು ಹಾಗೆ ಬಿಟ್ಬಿಡ್ತೀರಿ, ಆ ಅಕೌಂಟ್ಗಳು ಡೆಡ್ ಅಕೌಂಟ್ ಅಂತ ಆಗಿಬಿಡುತ್ತೆ. ತದನಂತರ ನಿಮಗೆ ಅದರಲ್ಲಿ ದುಡ್ಡು ಹಾಕಲಿಕ್ಕೆ ಟ್ರೈ ಮಾಡಿದ್ರು ಸಹಿತ ಹೋಗೋದಿಲ್ಲ. ಯಾಕಂದರೆ ಅದನ್ನು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ ಬ್ಯಾಂಕ್ನವರು. ಅದನ್ನು ನೀವು ರೀ ಓಪನ್ ಮಾಡ್ಕೊಳ್ಬೇಕು. ಇದು ಲಕ್ಷಾಂತರ ಮಹಿಳೆಯರದಾಗಿದೆ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರ್ಯಾರ್ದು ಈ ರೀತಿಯಾಗಿದೆ ಅವರು ಸರಿಪಡಿಸ್ಕೊಳ್ಳಿ, ಆಮೇಲೆ ನಿಮಗೆ ದುಡ್ಡು ಜಮಾ ಆಗುತ್ತೆ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗದೇ ಇರೋಕೆ ಇದೇ ಒಂದು ಕಾರಣ. ಇದರ ಜೊತೆಗೇ ನೀವು ರೇಷನನ್ನು ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ಳಿಲ್ಲ ಅಂದರೆ, ನಿಮ್ಮ ಎಲ್ಲಾದರೂ ವಲಸೆ ಹೋಗಿರ್ತೀರಿ ಅಥವಾ ಇನ್ನಿತರ ಕಾರಣಗಳಿಂದ ರೇಷನನ್ನು ನೀವು 3-4 ತಿಂಗಳಿನಿಂದ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ಒಂದು ರೇಷನ್ ಕೂಡ ಬಂದಾಗತ್ತೆ. ಯಾಕಂದರೆ ರೇಷನ್ ಕಾರ್ಡೇ ರದ್ದು ಮಾಡಲಾಗತ್ತೆ. ಯಾಕಂದರೆ ನಿಮಗೆ ಸರ್ಕಾರ ರೇಷನ್ ಕೊಡ್ತಾ ಇರತ್ತೆ, ಅದು ನೀವು ತೆಗೆದುಕೊಳ್ತಾ ಇರೋದಿಲ್ಲ, ನಿಮಗೆ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ರೇಷನ್ ಕಾರ್ಡನ್ನು ರದ್ದು ಮಾಡಿಬಿಡುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಬೇಕಾಗಿರ್ತಕ್ಕಂತಹ ವಿಷಯ. ಅದೇ ರೀತಿಯಾಗಿ ಹೆಚ್ಚಿನ 4 ವೀಲರ್ ವಾಹನಗಳನ್ನು ಯಾರು ಖರೀದಿ ಮಾಡ್ತಾ ಇದ್ರಿ, ಸೊ ನಿಮಗೂ ಕೂಡ ಈ ಒಂದು ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದರೆ ವೈಟ್ ಬೋರ್ಡ್ ಕಾರ್ ಇದ್ದಂಥವ್ರಿಗೂ ಕೂಡ ರದ್ದಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾರ್ಯಾರ್ದು ವೈಟ್ ಬೋರ್ಡ್ ಕಾರ್ ಇದೆ ಅವ್ರಿಗೂ ಅಂತೂ ಈ ಒಂದು ರೇಷನ್ ಕಾರ್ಡ್ಗಳು ರದ್ದಾಗತ್ತೆ. ಸೊ ಒಂದಾದ್ಮೇಲೆ ಒಂದು ಹೊಸ ಹೊಸ ರೂಲ್ಸ್ಗಳನ್ನು ತಂದುಬಿಟ್ಟು ಒಟ್ಟಾರೆಯಾಗಿ ನಿಮ್ಮನ್ನು ರದ್ದು ಮಾಡುವಂತಹ ಕೆಲಸ ಸರ್ಕಾರ ಮಾಡುವಂಥದ್ದು. ಯಾರು ಎಲಿಜಿಬಲ್ ಇದ್ರಿ ಅವರಿಗೆ ಮಾತ್ರ ದುಡ್ಡನ್ನು ಕೊಡ್ತದೆ. ಈ ಒಂದು ವಿಷಯವನ್ನು ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.